ಇನ್ನು ಟಿಕೆಟ್ ಕೈ ತಪ್ಪಿದ್ದಕ್ಕೆ ಜೆ ಸಿ ಮಾಧುಸ್ವಾಮಿ ಕೂಡ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಅವರು ಕೂಡ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಅಫ್ಕೋರ್ಸ್ ವಿ ಸೋಮಣ್ಣಗೆ ಈಗಾಗಲೇ ಟಿಕೆಟ್ ಅನ್ನು ನೀಡಲಾಗಿದೆ. ತುಮಕೂರಿನಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಸೋಮಣ್ಣ ಕಣಕ್ಕಿಳಿತಾ ಇದ್ದಾರೆ. ಜೆ ಸಿ ಮಾಧುಸ್ವಾಮಿ ಈಗ ತುಮಕೂರಿನಲ್ಲಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಯೋದಕ್ಕೆ ಪ್ಲಾನ್ ಮಾಡಿದ್ರು. ಆದರೆ ಇದೇ ವಿಚಾರ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಸೋಮಣ್ಣ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಮಾಧುಸ್ವಾಮಿ ಅವರು ಸ್ವಲ್ಪ ಬೇಜಾರಿನಲ್ಲಿ ಮಾತನಾಡಿದ್ರು. ನಾನು ಜೆ ಸಿ ಮಾಧುಸ್ವಾಮಿ ಅವ್ರ ಜೊತೆ ಮಾತನಾಡಿದೆ, ಕರೆ ಮಾಡಿ ಮಾಧುಸ್ವಾಮಿ ಜೊತೆಗೆ ಮಾತನಾಡಿದ್ದೀನಿ, ನಾಳೆ ಭೇಟಿಯಾಗಲು ಬರುತ್ತೇನೆ ಅಂದರೆ ಬೇಡ ಅಂದರು, ತಂಗಿಯನ್ನೇ ಮಾತನಾಡಿಸ್ತೇನೆ ಅಂದರು ಬೇಡ ಅಂದರು. ತುಮಕೂರಿನಲ್ಲಿ ಬಿಜೆಪಿ ಅಭ್ಯರ್ಥಿ ವಿ ಸೋಮಣ್ಣ ಹೇಳಿಕೆ. ಒಟ್ಟಿನಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಫ್ಕೋರ್ಸ್ ಸೋಮಣ್ಣ ಅವರು ಕೂಡ ಈಗ ಮಾತನಾಡಿದ್ದಾರೆ. ಮಾಧುಸ್ವಾಮಿ ಬೇಸರದಲ್ಲಿ ಇದ್ದಾರೆ, ಭೇಟಿ ಆಗ್ತೀನಿ ಅಂದರೂ ಕೂಡ ಬೇಡ ಅಂತಿದ್ದಾರೆ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ.
ನಾನು ನಿನ್ನೆ ಮಾಧುಸ್ವಾಮಿಯವ್ರನ್ನ ದೂರವಾಣಿ ಮುಖೇನ ಮಾತಾಡಿದೆ. ಸ್ವಲ್ಪ ಅವರು
ಎಲ್ಲವೂ ಸರಿ ಹೋಗುತ್ತೆ ಅಂತ.
ಬೇಜಾರಾಗಿ ಮಾತಾಡಿದ್ರು. ನಾನು ನಾಳೆ ಬರ್ತಾ ಇದ್ದೀನಿ ಅಂದೆ. ಇಲ್ಲ ನೀನು ಬರಬೇಡ ಅಂತಂದರು. ಆಯಿತು, ನನ್ನ ತಂಗಿ ಇರ್ತಾಳೆ, ಮಾತಾಡ್ಸ್ಕೊಂಡು ಹೋಗ್ತೀನಿ ಬಿಡೋ, ನೀನು ಯಾಕೆ ಒದ್ದಾಡ್ತೀಯ ಅಂದೆ. ಬೇಡ ಗುರು, ನನ್ನ ಮಾತು ಕೇಳು ಸೋಮಣ್ಣ, ಬೇಡ, ನಾಳೆ ಆಯ್ತಪ್ಪ, ಒಂದು ನಾಲ್ಕು ದಿನ ಕಳೀಲಿ, ನಿನ್ನ ನಿನ್ನಲ್ಲಿರ್ತಕ್ಕಂಥ ದುಗುಡನು ಕಡಿಮೆ ಆಗಲಿ, ಆಮೇಲೆ ಬರ್ತೀನಿ ಬಿಡಪ್ಪ ಅಂತಂದು. ನಾನು ನಿನ್ನೆ ಮಾಧುಸ್ವಾಮಿಯವ್ರನ್ನ ದೂರವಾಣಿ ಮುಖೇನ ಮಾತಾಡಿದೆ. ಸ್ವಲ್ಪ ಅವರು
ಎಲ್ಲವೂ ಸರಿ ಹೋಗುತ್ತೆ ಅಂತ.
ಬೇಜಾರಾಗಿ ಮಾತಾಡಿದ್ರು. ನಾನು ನಾಳೆ ಬರ್ತಾ ಇದ್ದೀನಿ ಅಂದೆ. ಇಲ್ಲ ನೀನು ಬರಬೇಡ ಅಂತಂದರು. ಆಯಿತು, ನನ್ನ ತಂಗಿ ಇರ್ತಾಳೆ, ಮಾತಾಡ್ಸ್ಕೊಂಡು ಹೋಗ್ತೀನಿ ಬಿಡೋ, ನೀನು ಯಾಕೆ ಒದ್ದಾಡ್ತೀಯ ಅಂದೆ. ಬೇಡ ಗುರು, ನನ್ನ ಮಾತು ಕೇಳು ಸೋಮಣ್ಣ, ಬೇಡ, ನಾಳೆ ಆಯ್ತಪ್ಪ, ಒಂದು ನಾಲ್ಕು ದಿನ ಕಳೀಲಿ, ನಿನ್ನ ನಿನ್ನಲ್ಲಿರ್ತಕ್ಕಂಥ ದುಗುಡನು ಕಡಿಮೆ ಆಗಲಿ, ಆಮೇಲೆ ಬರ್ತೀನಿ ಬಿಡಪ್ಪ ಅಂತಂದು. ನಾನು ನಿನ್ನೆ ಮಾಧುಸ್ವಾಮಿಯವ್ರನ್ನ ದೂರವಾಣಿ ಮುಖೇನ ಮಾತಾಡಿದೆ. ಸ್ವಲ್ಪ ಅವರು
ಎಲ್ಲವೂ ಸರಿ ಹೋಗುತ್ತೆ ಅಂತ.
ಬೇಜಾರಾಗಿ ಮಾತಾಡಿದ್ರು. ನಾನು ನಾಳೆ ಬರ್ತಾ ಇದ್ದೀನಿ ಅಂದೆ. ಇಲ್ಲ ನೀನು ಬರಬೇಡ ಅಂತಂದರು. ಆಯಿತು, ನನ್ನ ತಂಗಿ ಇರ್ತಾಳೆ, ಮಾತಾಡ್ಸ್ಕೊಂಡು ಹೋಗ್ತೀನಿ ಬಿಡೋ, ನೀನು ಯಾಕೆ ಒದ್ದಾಡ್ತೀಯ ಅಂದೆ. ಬೇಡ ಗುರು, ನನ್ನ ಮಾತು ಕೇಳು ಸೋಮಣ್ಣ, ಬೇಡ, ನಾಳೆ ಆಯ್ತಪ್ಪ, ಒಂದು ನಾಲ್ಕು ದಿನ ಕಳೀಲಿ, ನಿನ್ನ ನಿನ್ನಲ್ಲಿರ್ತಕ್ಕಂಥ ದುಗುಡನು ಕಡಿಮೆ ಆಗಲಿ, ಆಮೇಲೆ ಬರ್ತೀನಿ ಬಿಡಪ್ಪ ಅಂತಂದು.